ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಎಲ್ಲ ಪ್ರೀತಿಯ ಸಹೋದರ ಸಹೋದರಿಯರಿಗೆ, ಪ್ರೀತಿಯ ದೇವರ ಮಕ್ಕಳಿಗೆ ಯೇಸು ಕ್ರಿಸ್ತನ ಪರಿಶುದ್ಧವಾದಂಥ ನಾಮದಲ್ಲಿ ಈ Satyamarga ಕಾರ್ಯಕ್ರಮಕ್ಕೆ ಸ್ವಾಗತಗಳನ್ನು ತಿಳಿಸ್ತಾ ಇದ್ದೇನೆ. ಮತ್ತೊಮ್ಮೆ ನಾವು ದೇವರ ಸನ್ನಿಧಿಗೆ ಒಟ್ಟಿಗೆ ಸೇರಿ ಬರುವಂತೆ, ಪ್ರಾರ್ಥನೆ ಮಾಡುವಂತೆ, ದೇವರ ವಾಕ್ಯವನ್ನು ಧ್ಯಾನಿಸುವಂತೆ ನಮ್ಮ ಕರ್ತನು ನಮಗೆ ಕೃಪೆ ಕೊಟ್ಟಿದ್ದಾನೆ. ಹಾಗಾಗಿ ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸುವಂಥವರಾಗಿರೋಣ. ಮತ್ತು ಈ ದಿನ ಧ್ಯಾನಕ್ಕಾಗಿ ನಾವು ವಾಕ್ಯವನ್ನು ತೆಗೆದುಕೊಳ್ಳುವಂಥ ಸಮಯದಲ್ಲಿ ನಮ್ಮ ಸತ್ಯವೇದ ಗ್ರಂಥದ ಪುಟಗಳನ್ನು ಪ್ರಕಟಣೆ ಗ್ರಂಥ 2ನೇ ಅಧ್ಯಾಯ 18ರಿಂದ ಮುಂದಕ್ಕೆ ಇರುವಂಥ ವಾಕ್ಯಗಳ ಕಡೆಗೆ ನಾವು ತಿರುಗಿಸಿಕೊಳ್ಳುವಂಥವರಾಗಿರೋಣ. ತುವತೈರದಲ್ಲಿರುವ ಸಭೆಯ ದೂತನಿಗೆ ಬರೆ, ಬೆಂಕಿಯ ಉರಿಯಂತಿರುವ ಕಣ್ಣುಗಳು, ತಾಮ್ರದಂತಿರುವ ಪಾದಗಳು ಉಳ್ಳ ದೇವಕುಮಾರನು ಹೇಳುವುದೇನೆಂದರೆ, ನಿನ್ನ ಕೃತ್ಯಗಳನ್ನು, ನಿನ್ನ ಪ್ರೀತಿಯನ್ನು, ನಂಬಿಕೆಯನ್ನು, ಪರೋಪಕಾರವನ್ನು, ತಾಳ್ಮೆಯನ್ನು ಬಲ್ಲೆನು. ಇದಲ್ಲದೆ ನಿನ್ನ ಕಡೆಯ ಕೃತ್ಯಗಳು ನಿನ್ನ ಮೊದಲಿನ ಕೃತ್ಯಗಳಿಗಿಂತ ಹೆಚ್ಚಾದವುಗಳೆಂದು ಬಲ್ಲೆನು. ಆದರೆ ನಿನ್ನ ಮೇಲೆ ಒಂದು ತಪ್ಪು ಹೊರಿಸಬೇಕಾಗುತ್ತದೆ. ಅದೇನೆಂದರೆ, ಯೆಜೆಬೇಲೆಂಬ ಆ ಹೆಂಗಸು ತನ್ನನ್ನು ಪ್ರವಾದಿನಿ ಎಂದು ಹೇಳಿಕೊಂಡು ಜಾರತ್ವ ಮಾಡಬಹುದೆಂದು, ವಿಗ್ರಹಗಳಿಗೆ ನೈವೇದ್ಯ ಮಾಡಿದ ಪದಾರ್ಥವನ್ನು ತಿನ್ನಬಹುದೆಂದು ನನ್ನ ದಾಸರಿಗೆ ಬೋಧಿಸುತ್ತಾ ಅವರನ್ನು ತಪ್ಪಾದ ಮಾರ್ಗದಲ್ಲಿ ಸೇರಿಸುತ್ತಿರುವಲ್ಲಿ ನೀನು ಅವಳನ್ನು ತಡೆಯದೆ ಬಿಟ್ಟಿರುವುದೇ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ತುವತೈರ ಅನ್ನುವಂಥದ್ದು ಏಷ್ಯಾ ಮೈನರ್ ಅಥವಾ ಈ ಕಾಲದ ಟರ್ಕಿ ದೇಶದಲ್ಲಿ ಇದ್ದಂಥ ಒಂದು ಸ್ಥಳ. ಈಗ ಆ ಸ್ಥಳ ತುವತೈರ ಎಂಬ ಹೆಸರಿನಲ್ಲಿ ಗುರುತಿಸಲ್ಪಡದೆ ಅಲ್ಲಿ ಅಕಿಸಾರ್ ಎಂಬಂಥ ಹೆಸರಿನ ಒಂದು ಪಟ್ಟಣ ಇದೆ ಎಂಬುದನ್ನು ನಾವು ತಿಳಿದುಕೊಳ್ಳಬಹುದು. ಅಂದರೆ ಇದು ಒಂದು ಗ್ರೀಕ್ ಪಟ್ಟಣವಾಗಿತ್ತು. ಈ ಪಟ್ಟಣದಲ್ಲಿ ಯೇಸು ಕ್ರಿಸ್ತನ ಸುವಾರ್ತೆ ಆ ಮೊದಲ ಶತಮಾನದಲ್ಲಿ ತಲುಪಿತು ಮತ್ತು ಅನೇಕರು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಿದ್ದರು ಎಂಬುದಾಗಿ ನಮಗೆ ಇತಿಹಾಸದಿಂದ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಮತ್ತು ಈ ಪ್ರಕಟಣೆ ಗ್ರಂಥದಲ್ಲಿ ಯೇಸು ಸ್ವಾಮಿ ಟರ್ಕಿ ದೇಶದಲ್ಲಿ ಅಥವಾ ಈ ಕಾಲದ ಟರ್ಕಿ, ಆಗ ಅದಕ್ಕೆ ಟರ್ಕಿ ಎಂಬ ಹೆಸರು ಇರಲಿಲ್ಲ, ಆಸಿಯ ಸೀಮೆಯಲ್ಲಿದ್ದಂಥ ಆ 7 ಸಭೆಗಳಿಗೆ ಸಂದೇಶವನ್ನು ಯೋಹಾನನ ಮೂಲಕ, ಅಪೊಸ್ತಲನಾದಂಥ ಯೋಹಾನನ ಮೂಲಕ ತಲುಪಿಸ್ತಾ ಇದ್ದಾರೆ. 7 ಸಭೆಗಳಲ್ಲಿ 2 ಸಭೆಗಳ ಬಗ್ಗೆ ಯಾವುದೇ ತಪ್ಪು ಅಥವಾ ಅವರ ಬಗ್ಗೆ ತಪ್ಪು ವಿಷಯಗಳು ಇರುವ ಹಾಗೆ ಅಥವಾ ತಪ್ಪನ್ನು ಯೇಸು ಸ್ವಾಮಿ ಹೊರಸಲಿಲ್ಲ ಅಥವಾ ಯಾವುದೇ ತಪ್ಪನ್ನು ಅವರ ಬಗ್ಗೆ ಹೇಳಲಿಲ್ಲ, ಸ್ಮುರ್ನ ಮತ್ತು ಫಿಲಡೆಲ್ಫಿಯಾ ಬಗ್ಗೆ. ಆದರೆ ಉಳಿದಂಥ 5 ಸಭೆಗಳ ವಿಷಯದಲ್ಲಿ ಅವರ ಪ್ಲಸ್ ಮತ್ತು ಮೈನಸ್, ಅವರ ಒಳ್ಳೆಯ ಅಂಶಗಳ ಬಗ್ಗೆ ಮತ್ತು ಅವರಲ್ಲಿದ್ದಂಥ ತಪ್ಪು ಕಾರ್ಯಗಳ ಬಗ್ಗೆ ಯೇಸು ಸ್ವಾಮಿ ಅವರಿಗೆ ತಿಳಿಸ್ತಾ ಇದ್ದಾರೆ ಮತ್ತು ತಪ್ಪು ಕಾರ್ಯಗಳನ್ನು ಅವರಿಗೆ ತಿಳಿಸಿ ಅವ್ರನ್ನ ಎಚ್ಚರಿಸಿ ತನ್ನ ಕಡೆಗೆ ತಿರುಗಿ ಬರಬೇಕೆಂದು ಅವರಿಗೆ ಪ್ರೀತಿಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಈಗ ಈ ತುವತೈರ ಊರಿನ ಸಭೆಯ ದೂತನಿಗೆ ಬರೆ ಎಂಬುದಾಗಿ ಹೇಳುತ್ತಾ ತುವತೈರ ಸಭೆಗೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅಲ್ಲಿ ನೋಡ್ತೇವೆ, ಬೆಂಕಿಯ ಉರಿಯಂತಿರುವ ಕಣ್ಣುಗಳು, ತಾಮ್ರದಂತಿರುವ ಪಾದಗಳು ಉಳ್ಳ ದೇವಕುಮಾರನು ಹೇಳುವುದೇನೆಂದರೆ, ಈಗ ಅಪೊಸ್ತಲನಾದಂಥ ಯೋಹಾನ ಆ ಪತ್ಮಸ್ ದ್ವೀಪದಲ್ಲಿ ಸೆರೆಯಲ್ಲಿದ್ದಂಥ ಸಮಯದಲ್ಲಿ ಕರ್ತನ ದಿನದಲ್ಲಿ, ಅಂದರೆ ದೇವರ ಆರಾಧನೆ ಮಾಡುವಂಥ ದಿನದಲ್ಲಿ ಆತ್ಮ ಪರವಶನಾಗಿ ಯೇಸು ಕ್ರಿಸ್ತನ ದರ್ಶನವನ್ನು ಹೊಂದಿಕೊಳ್ತಾ ಇದ್ದಾರೆ. ಈಗ ಯೇಸು ಕ್ರಿಸ್ತನ ದರ್ಶನವನ್ನು ಹೊಂದಿಕೊಂಡಂಥ ಸಂದರ್ಭದಲ್ಲಿ ಯೇಸು ಕ್ರಿಸ್ತನು ಮಹಿಮೆಯ ಶರೀರದೊಂದಿಗೆ ಅಥವಾ ಮಹಿಮೆಯ ರೂಪದೊಂದಿಗೆ ಅವರಿಗೆ ಕಾಣಿಸಿಕೊಳ್ಳಲ್ಪಡ್ತಾ ಇದ್ದಾರೆ. ನೋಡಿ, ಯೇಸು ಕ್ರಿಸ್ತನೊಂದಿಗೆ 3.5 ವರ್ಷ ಓಡಾಡಿದಂಥ ವ್ಯಕ್ತಿಯಾಗಿದ್ದರು ಅಪೊಸ್ತಲನಾದಂಥ ಯೋಹಾನ. ಯೇಸು ಸ್ವಾಮಿಯನ್ನು ಭೌತಿಕವಾದಂಥ ಶರೀರದಲ್ಲಿ ಚಂದವಾಗಿ ಅವರು ಕಂಡಂಥ ವ್ಯಕ್ತಿಯಾಗಿದ್ದರು. ಅವರ ಎದೆಗೆ ಒರಗಿ ಕೂತುಕೊಳ್ಳುವಂಥ ವ್ಯಕ್ತಿಯಾಗಿದ್ದರು. ಅವರು ಯೇಸು ಸ್ವಾಮಿಯನ್ನು ಶಾರೀರಿಕವಾಗಿ ಚೆನ್ನಾಗಿ ಅವರು ಗುರುತಿಸುವಂಥವರಾಗಿದ್ದರು. ಆದರೆ ಈಗ ಅವರು ಯೇಸು ಸ್ವಾಮಿ ಸತ್ತು ಸಮಾಧಿಯಾಗಿ ಎದ್ದು ಬಂದು ಸುಮಾರು 60 ವರ್ಷಗಳ ನಂತರ ಈ ದರ್ಶನ ಅವರಿಗೆ ಸಿಗ್ತಾ ಉಂಟು. ಯೇಸು ಸ್ವಾಮಿ ಸತ್ತು ಸಮಾಧಿಯಾಗಿ ಎದ್ದು ಬಂದಂಥ ಕಾಲದಲ್ಲಿ ಅಪೊಸ್ತಲನಾದಂಥ ಯೋಹಾನ ಒಬ್ಬ ಯೌವನಸ್ಥನಾಗಿದ್ದ. ಒಂದು 20, 18, 20, 22 ವರ್ಷ ಇರಬಹುದು. ಅದನ್ನು ಸ್ಪಷ್ಟವಾಗಿ ನಮಗೆ ಸತ್ಯವೇದದಲ್ಲಿ ಬರೆಯಲಾಗಿಲ್ಲ. ಆತ ಒಬ್ಬ ಯೌವನಸ್ಥನಾಗಿದ್ದ ಎಂಬುದಾಗಿ ವಾಕ್ಯದಲ್ಲಿ ಬರೆದಿರುವುದರಿಂದ ಮತ್ತು ಪ್ರಾಯ ಕಡಿಮೆಯುಳ್ಳಂಥ ವ್ಯಕ್ತಿಯಾಗಿದ್ದ ಎಂಬುದಾಗಿ ಅನೇಕ ಸೂಚನೆಗಳಿರುವುದರಿಂದ ಅವರು ಒಂದು 18, 20 ಅಥವಾ 22 ವರ್ಷದವರಾಗಿದ್ದಿರಬಹುದು. ಈಗ ಒಂದು 60 ವರ್ಷಗಳು ದಾಟಿದ್ದಾವೆ. ಅಂದರೆ ಈಗ ಅವರೊಂದು 80ರಿಂದ 85 ವರ್ಷ ಪ್ರಾಯದವರಾಗಿದ್ದಾರೆ ಅಪೊಸ್ತಲನಾದಂಥ ಯೋಹಾನ ಎಂಬಂಥ ಯೇಸುಸ್ವಾಮಿಯ ಶಿಷ್ಯ. ಈಗ ಅವರು ಮಹಿಮೆಯ ಶರೀರದೊಂದಿಗೆ ಯೇಸು ಸ್ವಾಮಿಯನ್ನು ನೋಡ್ತಾ ಇದ್ದಾರೆ ಅಥವಾ ಮಹಿಮೆಯ ಒಂದು ದರ್ಶನವನ್ನು ಅವರು ಹೊಂದಿಕೊಂಡಿದ್ದಾರೆ. ಈಗ ಹೇಳ್ತಾ ಇದ್ದಾರೆ, ಬೆಂಕಿಯ ಉರಿಯಂತಿರುವ ಕಣ್ಣುಗಳು, ತಾಮ್ರದಂತಿರುವ ಪಾದಗಳು ಉಳ್ಳ ದೇವಕುಮಾರನು ಹೇಳುವುದೇನೆಂದರೆ, ನಿನ್ನ ಕೃತ್ಯಗಳನ್ನು, ನಿನ್ನ ಪ್ರೀತಿಯನ್ನು, ನಂಬಿಕೆಯನ್ನು, ಪರೋಪಕಾರವನ್ನು, ತಾಳ್ಮೆಯನ್ನು ಬಲ್ಲೆನು. ಇದಲ್ಲದೆ ನಿನ್ನ ಕಡೆಯ ಕೃತ್ಯಗಳು ನಿನ್ನ ಮೊದಲಿನ ಕೃತ್ಯಗಳಿಗಿಂತ ಹೆಚ್ಚಾದವುಗಳೆಂದು ಬಲ್ಲೆನು. ಈಗ ತುವತೈರದಲ್ಲಿದ್ದಂಥ ಸಭೆಯ ವಿಶ್ವಾಸಿಗೆ ಪವಿತ್ರಾತ್ಮನ ತಿಳಿಸ್ತಾ ಇದೆ. ನೋಡಿ, ಈ ತುವತೈರ ಊರಿನ ಒಬ್ಬ ವ್ಯಕ್ತಿಯಾಗಿದ್ದಳು ಲೂದ್ಯಳು ಎಂಬಂಥ ಬಟ್ಟೆ ವ್ಯಾಪಾರಿ ಎಂಬುದಾಗಿ ನಮಗೆ ಅಪೊಸ್ತಲ ಕೃತ್ಯದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅವಳು ಫಿಲಿಪ್ಪಿ ಪಟ್ಟಣದಲ್ಲಿ ಬಟ್ಟೆ ವ್ಯಾಪಾರ ಮಾಡ್ತಾಯಿದ್ಲು. ಅವಳ ಊರು ತುವತೈರ ಆಗಿತ್ತು. ಫಿಲಿಪ್ಪಿ ಪಟ್ಟಣದಲ್ಲಿ ಅಪೊಸ್ತಲನಾದಂಥ ಪೌಲ ಸುವಾರ್ತೆ ಸಾರುವಾಗ ಮೊದಲು ಸುವಾರ್ತೆಯನ್ನು ಸ್ವೀಕಾರ ಮಾಡಿದ್ದು ಈ ಲೂದ್ಯಳು, ಇಂಗ್ಲೀಷಲ್ಲಿ ಲಿಡಿಯಾ ಎಂಬುದಾಗಿ ನೋಡ್ತೇವೆ. ಅವಳು ಈ ತುವತೈರ ಊರಿನವಳಾಗಿದ್ದಳು. ಇಲ್ಲಿ ಈಗ ಈ ಲಿಡಿಯಾ ಅಥವಾ ಈ ಲುದ್ಯಳು ತುವತೈರ ಊರಿನಲ್ಲಿ ಇಲ್ಲ. ಆದರೆ ಈ ತುವತೈರ ಊರಿನಲ್ಲಿ ಯೇಸು ಸ್ವಾಮಿ ಸುವಾರ್ತೆಯನ್ನು ಬೇರೆ ರೀತಿಯಲ್ಲಿ ತಲುಪಿಸಿದ್ದಾರೆ.
ಈ ತುವತೈರ ಊರಿನಲ್ಲಿ ಅಪೊಸ್ತಲನಾದಂಥ ಯೋಹಾನ ಸೇವೆ ಮಾಡಿದ್ದಿರಬಹುದು ಎಂಬುದಾಗಿ ಸತ್ಯವೇದ ಪಂಡಿತರುಗಳು ಹೇಳುವವರಾಗಿದ್ದಾರೆ. ಮತ್ತು ಅಪೊಸ್ತಲರಾಗಿದ್ದಂಥ ಪೌಲ ಮುಂತಾದವರು ಆ ಊರುಗಳಲ್ಲಿ ಸುತ್ತಿ ಸುವಾರ್ತೆ ಸಾರಿದ್ದಿರಬಹುದು ಎಂಬುದಾಗಿ ಕೂಡ ಹೇಳಲಾಗ್ತದೆ. ಯಾಕಂತೇಳಿದರೆ ಈ ಊರುಗಳ ಮೂಲಕ ಅಥವಾ ಆಸಿಯ ಸೀಮೆಯ ಬಹುತೇಕ ಊರುಗಳಲ್ಲಿ ಅಪೊಸ್ತಲರುಗಳು ಸುತ್ತಾಡಿ ಸುವಾರ್ತೆ ಸೇವೆಯನ್ನು ಮಾಡಿದ್ದರು ಎಂಬುದಾಗಿ ನಮಗೆ ಅಪೊಸ್ತಲ ಕೃತ್ಯದಲ್ಲಿ ನಮಗೆ ಪುರಾವೆಗಳನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಈಗ ಇಲ್ಲಿಗೆ ಬರುವಾಗ, ನಿನ್ನ ಕೃತ್ಯಗಳನ್ನು, ನಿನ್ನ ಪ್ರೀತಿಯನ್ನು, ನಂಬಿಕೆಯನ್ನು, ಪರೋಪಕಾರವನ್ನು, ತಾಳ್ಮೆಯನ್ನು ಬಲ್ಲೆನು. ಈಗ ನೋಡಿ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ತುವತೈರ ಊರಿನಲ್ಲಿ ಇದ್ದಂಥ ಕ್ರಿಸ್ತನನ್ನು ನಂಬಿದ್ದಂಥವರಿಗೆ ನಿನ್ನ ಪ್ರೀತಿಯನ್ನು ಬಲ್ಲೆನು. ನೋಡಿ, ಎಫೆಸ ಸಭೆಗೆ ಹೇಳುವಂಥ ಸಮಯದಲ್ಲಿ ನೀನು ಮೊದಲಿದ್ದ ಪ್ರೀತಿಯಿಂದ ಬಿದ್ದು ಹೋಗಿದ್ದಿ ಎಂಬುದಾಗಿ ನಿನ್ನ ಮೇಲೆ ನಾನು ದೋಷಾರೋಪಣೆ ಮಾಡಬೇಕಾಗ್ತದೆ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಿರುವಾಗ, ಇಲ್ಲಿ ಇವರಿಗೆ ಹೇಳ್ತಿದ್ದಾರೆ, ನಿನ್ನ ಪ್ರೀತಿಯನ್ನು, ನಂಬಿಕೆಯನ್ನು, ಪರೋಪಕಾರವನ್ನು, ತಾಳ್ಮೆಯನ್ನು ಬಲ್ಲೆನು. ನೋಡಿ, ಅವರು ಬಹಳ ಒಳ್ಳೆಯ ಕ್ರಿಸ್ತನಲ್ಲಿ ಪ್ರೀತಿಯುಳ್ಳವರಾಗಿದ್ದರು ಅಥವಾ ಕ್ರಿಸ್ತನ ಪ್ರೀತಿಯಲ್ಲಿ ನೆಲೆಗೊಂಡವರಾಗಿದ್ದರು, ನಂಬಿಕೆಯುಳ್ಳವರಾಗಿದ್ದರು, ಮಾತ್ರವಲ್ಲ ಪರೋಪಕಾರವನ್ನು ಮಾಡುವಂಥವರಾಗಿದ್ದರು. ಅವರು ಕ್ರಿಸ್ತನಿಗಾಗಿ ತಾಳ್ಮೆಯುಳ್ಳವರಾಗಿದ್ದರು, ತಾಳ್ಮೆಯಿಂದ ಕಾದುಕೊಳ್ಳುವವರಾಗಿದ್ದರು. ನೋಡಿ, ಎಷ್ಟೆಲ್ಲ ಪ್ಲಸ್ ಪಾಯಿಂಟ್ಗಳು ಅವರಿಗೆ ಇದ್ದಾವೆ ಎಂಬುದನ್ನು ನಾವು ನೋಡ್ತಾ ಇದ್ದೇವೆ. ನಾವು ಈ ಕಾಲದಲ್ಲಿ ಲೆಕ್ಕ ಹಾಕೋದಾದರೆ ಇಷ್ಟೆಲ್ಲ ಇದ್ಮೇಲೆ ಏನು ಪ್ರಾಬ್ಲಮ್ ಉಂಟು, ಎಲ್ಲ ಚಂದವಾಗಿ ಉಂಟಲ್ಲ. ಅವರು ಕ್ರಿಸ್ತನಲ್ಲಿ ಒಳ್ಳೆಯ ಪ್ರೀತಿ ಇಟ್ಟಿದ್ದಾರೆ. ಇನ್ನು ನಾವು ನೋಡ್ತೇವೆ ನಂಬಿಕೆ. ಯೇಸು ಸ್ವಾಮಿ ಹೇಳ್ತಿದ್ದ, ನಿನ್ನ ನಂಬಿಕೆಯನ್ನು ಬಲ್ಲೆನು. ತುಂಬ ನಂಬಿಕೆಯುಳ್ಳಂಥವರಾಗಿದ್ದಾರೆ. ಪರೋಪಕಾರವನ್ನು ಅವರು ಎಷ್ಟೋ ಉಪಕಾರವನ್ನು ಮಾಡುವವರಾಗಿದ್ದಾರೆ, ಇತರರಿಗೆ ಸಹಾಯ ಮಾಡುವವರಾಗಿದ್ದಾರೆ. ತಾಳ್ಮೆ, ಅವರ ತಾಳ್ಮೆಯ ಬಗ್ಗೆ ಕೂಡ ಯೇಸು ಸ್ವಾಮಿ ಅವರನ್ನು ಹೊಗಳುವವರಾಗಿದ್ದಾರೆ. ಮತ್ತು ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಇದಲ್ಲದೆ ನಿನ್ನ ಕಡೆಯ ಕೃತ್ಯಗಳು ನಿನ್ನ ಮೊದಲಿನ ಕೃತ್ಯಗಳಿಗಿಂತ ಹೆಚ್ಚಾದವುಗಳೆಂದು ಬಲ್ಲೆನು. ನೀನು ಮೊದಲು ಮಾಡ್ತಿದ್ದಕ್ಕಿಂತ ನಂತರ ಈಗ ಕಡೆ ಕಾಲದಲ್ಲಿ ಮಾಡ್ತಿರುವಂಥ ನಿನ್ನ ಕೆಲಸಗಳು ಮೊದಲಿನ ಸ್ಟ್ಯಾಂಡರ್ಡ್ಗಿಂತ ಹೆಚ್ಚಾದವುಗಳಾಗಿದ್ದಾವೆ. ಭಾಳ ಒಳ್ಳೆಯ ಕೆಲಸ ನೀನು ಮಾಡುವಂಥ ವ್ಯಕ್ತಿಯಾಗಿದ್ದಿ. ಮುಂಚೆ ಮಾಡಿದ್ದಕ್ಕಿಂತಲೂ ನಿನ್ನ ಕೆಲಸಗಳು ತುಂಬ ಪ್ರೋಗ್ರೆಸ್ ಆಗಿದೆ, ಪ್ರಗತಿ ಹೊಂದಿದೆ. ಒಳ್ಳೆಯ ಕಾರ್ಯಗಳನ್ನು ನೀನು ಮಾಡುವಂಥ ವ್ಯಕ್ತಿಯಾಗಿದ್ದಿ, ಹೆಚ್ಚಾದ ಕಾರ್ಯಗಳನ್ನು, ದೊಡ್ಡ ಕಾರ್ಯಗಳನ್ನು ನೀನು ಮಾಡುವಂಥ ವ್ಯಕ್ತಿಯಾಗಿದ್ದಿ. ನೋಡಿ, ಕೆಲವೊಮ್ಮೆ ಈ ಸಂಗತಿಗಳೆಲ್ಲ ನಮ್ಮ ಒಳಗೆ ಕೂಡ ಬಂದಿರುವಂಥ ವಿಷಯಗಳಾಗಿದ್ದಿರಬಹುದು. ನಮ್ಮ ಒಳಗಡೆ ಕೂಡ ಕರ್ತನ ಮೇಲೆ ತುಂಬ ಪ್ರೀತಿ ಉಂಟು, ತುಂಬ ನಂಬಿಕೆ ಇಟ್ಟಿದ್ದೇವೆ, ಪರೋಪಕಾರ ಮಾಡ್ತೇವೆ, ತುಂಬ ತಾಳ್ಮೆ ಉಂಟು. ಮುಂಚೆಗಿಂತ ಈಗ ಒಳ್ಳೆಯ ಕೃತ್ಯಗಳನ್ನು, ದೊಡ್ಡ ಕಾರ್ಯಗಳನ್ನು ಮಾಡುವಂಥವರಾಗಿದ್ದೇವೆ. ಇದೆಲ್ಲ ಸರಿಯಾಗಿದ್ದಿರಬಹುದು. ಅಷ್ಟಕ್ಕೆ ನಮ್ಮ ಆತ್ಮೀಯ ಜೀವಿತ 100% ಪರ್ಫೆಕ್ಟ್ ಉಂಟಂತ ನಮಗೆ ಹೇಳಲಿಕ್ಕೆ ಆಗಲ್ಲ.
ಈಗ ಯೇಸು ಸ್ವಾಮಿಯ ಕಣ್ಣುಗಳ ಮೂಲಕ ನೋಡುವಾಗ ಅಥವಾ ಯೇಸು ಸ್ವಾಮಿ ನೋಡುವಾಗ ಕೆಲವೊಮ್ಮೆ ನಾವು 100% ಪರ್ಫೆಕ್ಟ್ ಅಂತ ಯೇಸು ಸ್ವಾಮಿಗೆ ನಮಗೆ ಕಾಣಬೇಕು ಅಂತ ಇಲ್ಲ. ಈಗ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಈ ತುವತೈರದಲ್ಲಿದ್ದಂಥ ಸಭೆ ವಿಶ್ವಾಸಿಗಳಿಗೆ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಆದರೆ ನಿನ್ನ ಮೇಲೆ ಒಂದು ತಪ್ಪು ಹೊರಿಸಬೇಕಾಗುತ್ತದೆ. ನೋಡಿ, ಇಷ್ಟೆಲ್ಲ ಪ್ಲಸ್ ಪಾಯಿಂಟ್ ಇದೆ, ಪ್ರೀತಿ ಇದೆ, ಒಳ್ಳೆಯ ಪ್ರೀತಿ ಇದೆ. ಎಫೆಸದಲ್ಲಿದ್ದಂಥವರಿಗೆ ಈ ಪ್ರೀತಿ ಇರಲಿಲ್ಲ, ಅವರು ಬೇರೆ ಅನೇಕ ವಿಷಯದಲ್ಲಿ ಬಹಳ ಮುಂದೆ ಇದ್ದಂಥವರಾಗಿದ್ದರು. ಆದರೆ ಪ್ರೀತಿ ಅವರು ಕಳ್ಕೊಂಡಿದ್ದರು. ಈಗ ಪ್ರೀತಿ ಉಂಟು, ಒಳ್ಳೆಯ ನಂಬಿಕೆ ಉಂಟು, ಪರೋಪಕಾರ, ತಾಳ್ಮೆ. ನೋಡಿ, ಅಷ್ಟೇ ಅಲ್ಲ, ಅವರು ಅನೇಕ ವಿಷಯಗಳಲ್ಲಿ ಹಿಂದೆಗಿಂತ ಈಗ ತುಂಬ ಮುಂದುವರೆದಿದ್ದಾರೆ. ಅಷ್ಟೆಲ್ಲ ಇದ್ದರೂ ಕೂಡ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಒಂದು ತಪ್ಪು ಹೊರಿಸಬೇಕಾಗ್ತದೆ. ಏನು ಅಂತೇಳಿದರೆ, ಯೆಜಬೆಲ್ ಎಂಬ ಆ ಹೆಂಗಸು ತನ್ನನ್ನು ಪ್ರವಾದಿನಿ ಎಂದು ಹೇಳಿಕೊಂಡು ಜಾರತ್ವ ಮಾಡಬಹುದೆಂದು, ವಿಗ್ರಹಗಳಿಗೆ ನೈವೇದ್ಯ ಮಾಡಿದ ಪದಾರ್ಥಗಳನ್ನು ತಿನ್ನಬಹುದೆಂದು ನನ್ನ ದಾಸರಿಗೆ ಬೋಧಿಸುತ್ತಾ ಅವರನ್ನು ತಪ್ಪಾದ ಮಾರ್ಗದಲ್ಲಿ ಸೇರಿಸುತ್ತಿರುವಲ್ಲಿ ನೀನು ಅವಳನ್ನು ತಡೆಯದೆ ಬಿಟ್ಟಿರುವುದೇ. ಈಗ ನೋಡಿ, ಯೆಜಬೆಲ್ ಎಂಬಂಥ ಒಬ್ಬ ಸುಳ್ಳು ಪ್ರವಾದಿನಿ ಇದ್ದಾಳೆ. ಹಳೆ ಒಡಂಬಡಿಕೆಯಲ್ಲಿ ಕೂಡ ಈಜಬೆಲ್ ಎಂಬಂಥ ಒಬ್ಬ ವ್ಯಕ್ತಿಯ ಬಗ್ಗೆ ನಾವು ನೋಡ್ತೇವೆ. ಅವಳು ಇಸ್ರಾಯೇಲರಿಗೆ ಬಹಳಷ್ಟು ತೊಡಕುಗಳನ್ನು, ಉಪದ್ರವಗಳನ್ನು ಉಂಟು ಮಾಡಿದ್ದವಳು ಎಂಬುದಾಗಿ. ಆಹಾಬನ ಹೆಂಡತಿಯಾಗಿದ್ದಂಥ ಅವಳ ಮೂಲಕವಾಗಿ ದೇವರ ಸೇವಕರುಗಳಿಗೆ, ದೇವ ಜನರಿಗೆ ತುಂಬ ಕಷ್ಟಗಳು, ವಿವಿಧ ರೀತಿಯ ಸಮಸ್ಯೆಗಳು, ಹೋರಾಟಗಳು ಬಂತು ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಮತ್ತು ಅವಳು ಕೂಡ ಒಂದು ರೀತಿಯಲ್ಲಿ ಈ ಹೊಸ ಒಡಂಬಡಿಕೆಯಲ್ಲಿ ಕಾಣುವಂಥ ಯೆಜಬೆಲಳ ಥರವೇ ಬೋಧಿಸುವಂಥವಳಾಗಿದ್ದಳು. ಅವಳು ಕೂಡ ದೇವರ ಆರಾಧನೆಯಿಂದ ಜನರನ್ನು ತಪ್ಪಿಸುವಂಥವಳಾಗಿದ್ದಳು ಮತ್ತು ಜಾರತ್ವ ಸಂಬಂಧಿಯಾದ ವಿಷಯಗಳಲ್ಲಿ ಪ್ರೋತ್ಸಾಹ ಮಾಡುವಂಥವಳಾಗಿದ್ದಳು ಎಂಬುದಾಗಿ ನಮಗೆ ಅವಳ ಚರಿತ್ರೆಯನ್ನು ಹಳೆ ಒಡಂಬಡಿಕೆಯಲ್ಲಿ ಓದುವಾಗ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲಿ ಇವಳು ಕೂಡ ಬೋಧನೆ ಮಾಡ್ತಾ ಇದ್ದಾಳೆ. ಏನು ಬೋಧನೆ ಮಾಡ್ತಾ ಇದ್ದಾಳೆ? ತನ್ನನ್ನು ಪ್ರವಾದಿನಿ ಎಂದು ಹೇಳಿಕೊಂಡು ಜಾರತ್ವ ಮಾಡಬಹುದೆಂದು, ವಿಗ್ರಹಗಳಿಗೆ ನೈವೇದ್ಯ ಮಾಡಿದ ಪದಾರ್ಥಗಳನ್ನು ತಿನ್ನಬಹುದೆಂದು ನನ್ನ ದಾಸರಿಗೆ ಬೋಧಿಸುತ್ತಾ ಅವರನ್ನು ತಪ್ಪಾದ ಮಾರ್ಗದಲ್ಲಿ ಸೇರಿಸುತ್ತಿರುವಲ್ಲಿ. ನೋಡಿ, ಇವಳು ಹೇಳಿಕೊಳ್ತಾ ಇದ್ದಾಳೆ ಒಂದು ಪ್ರವಾದಿನಿ ಎಂಬುದಾಗಿ. ನೋಡಿ, ಈ ಕಾಲದಲ್ಲಿ ಕೂಡ ದೇವ ಜನರ ಸಭೆಗಳಲ್ಲಿ ಅನೇಕರು ಸರಿಯಾದ ರೀತಿಯಲ್ಲಿ ಸೇವೆ ಮಾಡುವಾಗ ಅನೇಕರು ಪ್ರವಾದಿನಿಗಳೆಂದು, ಪ್ರವಾದಿಗಳೆಂದು ಹೇಳಿಕೊಂಡು ಜನರನ್ನು ತಪ್ಪಾದ ಮಾರ್ಗದಲ್ಲಿ ನಡೆಸುವವರು ಕೂಡ ಇದ್ದಾರೆ. ಅದರ ಅರ್ಥ ಪ್ರವಾದಿ ಮತ್ತು ಪ್ರವಾದಿನಿಗಳು ಇಲ್ಲ ಎಂಬುದಾಗಿ ಅರ್ಥವಲ್ಲ. ಸತ್ಯ ವಾಕ್ಯವನ್ನು ನುಡಿಯುವಂಥ, ದೇವರಾತ್ಮನಿಂದ ಪ್ರೇರಿತವಾಗಿ ನುಡಿಯುವಂಥ ಪ್ರವಾದಿ ಪ್ರವಾದಿನಿಗಳು ಲೋಕದಲ್ಲಿ ಇದ್ದಾರೆ, ಕರ್ತನ ಬರೋಣದವರೆಗೆ ಇರುವವರಾಗಿದ್ದಾರೆ. ಆದರೆ ಅನೇಕ ಸುಳ್ಳು ಪ್ರವಾದಿಗಳು, ಸುಳ್ಳು ಪ್ರವಾದಿನಿಗಳು ಕೂಡ ಎದ್ದಿದ್ದಾರೆ. ಇವರ ಕೆಲಸ ಸಭೆಗಳನ್ನು ಒಡೆಯುವಂಥದ್ದು, ವಿಶ್ವಾಸಿಗಳನ್ನು ದುರ್ಬೋಧನೆಗೆ ಸೇರಿಸುವಂಥದ್ದು, ದುರ್ಬೋಧನೆ ಮಾಡಿ ಅವರ ಒಳಗಡೆ ವಿಷವನ್ನು ಬಿತ್ತಿ ಹಾಳು ಮಾಡುವಂಥ ಕೆಲಸಗಳನ್ನು ಮಾಡುವಂಥವರು ತುಂಬ ಜನ ಇದ್ದಾರೆ. ಅವರಾಗಿ ಏನು ಮಾಡ್ತಾರೆ, ಸಭೆಯಲ್ಲಿ ಗುಂಪುಗಾರಿಕೆಗಳನ್ನು ಮಾಡಿ, ಭಿನ್ನಮತವನ್ನು ಮಾಡಿ ಸತ್ಯ ಸಭೆಯನ್ನು, ದೇವರ ಸತ್ಯ ಬೋಧನೆಯನ್ನು ಕೆಡಿಸುವಂಥ ಕಾರ್ಯವನ್ನು ಮಾಡುವವರಾಗಿದ್ದಾರೆ. ದೇವರ ಸತ್ಯ ಸೇವಕರುಗಳು ತುಂಬ ಪ್ರಯತ್ನಪಟ್ಟು ಪ್ರಾರ್ಥನೆ ಮಾಡಿ ದೇವರ ವಾಕ್ಯವನ್ನು ಹಗಲು ರಾತ್ರಿ ಸಾರಿ ಒಬ್ಬನನ್ನು ಕ್ರಿಸ್ತ ನಂಬಿಕೆಗೆ ನಡೆಸಿ ಬೆಳೆಸ್ತಾ ಇರುವಂಥ ಸಮಯದಲ್ಲಿ ಈ ಸುಳ್ಳು ಪ್ರವಾದಿಗಳು, ಸುಳ್ಳು ಪ್ರವಾದಿನಿಗಳು ಏನು ಮಾಡ್ತಾರೆ, ನನಗೆ ದೇವರಿಂದ ಪ್ರೇರಣೆಯಾಗಿದೆ ಎಂಬುದಾಗಿ ಹೇಳಿಕೊಂಡು ಇಂಥ ಕರ್ತನ ಮಾರ್ಗಕ್ಕೆ ಬಂದಂಥ ಒಳ್ಳೆಯ ಭಕ್ತರುಗಳನ್ನು ಕೆಡಿಸುವ ಕೆಲಸವನ್ನು ಮಾಡುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಅದಕ್ಕಾಗಿ ಈ ಇಸಬೇಲಳ ಒಂದು ಆತ್ಮ ಈ ಕಡೆಯ ಕಾಲದಲ್ಲಿ ಬಹಳ ಪ್ರಬಲವಾಗಿ ಕಾರ್ಯ ಮಾಡ್ತಾ ಇರುವಂಥದ್ದನ್ನು ನಾವು ತಿಳಿದುಕೊಳ್ಳಬೇಕು. ನೋಡಿ, ಸತ್ಯ ಸೇವಕರುಗಳು, ಸತ್ಯ ಸುವಾರ್ತಿಕರುಗಳು, ಸತ್ಯ ಸಭಾಪಾಲಕರುಗಳು ಅಥವಾ ಪ್ರವಾದಿಗಳು ತುಂಬ ಕಷ್ಟಪಟ್ಟು ಪ್ರಾರ್ಥನೆ ಮಾಡಿ, ಕಷ್ಟ ಅನುಭವಿಸಿ, ಹಿಂಸೆ ಅನುಭವಿಸಿ ಸುವಾರ್ತೆಯನ್ನು ಸಾರಿ ಆ ಜನರಿಗೆಗೋಸ್ಕರ ಪ್ರಾರ್ಥನೆ ಮಾಡಿ, ಕೆಲವೊಮ್ಮೆ ಅವರಲ್ಲಿ ರೋಗ ಇರ್ತದೆ, ಬೇರೆ ಬೇರೆ ದುರಾತ್ಮ ಶಕ್ತಿಗಳಿರ್ತದೆ, ದುರ್ಬೋಧನೆಗಳಿರ್ತದೆ, ಅವುಗಳಿಂದೆಲ್ಲ ಅವರನ್ನು ಪ್ರಾರ್ಥನೆ ಮೂಲಕವಾಗಿ ಬಿಡಿಸಿ ರಕ್ಷಣೆಯ ವಾಕ್ಯವನ್ನು ಹೇಳಿಕೊಟ್ಟು ರಕ್ಷಣೆಗೆ ನಡೆಸಿ ಅವ್ರನ್ನ ದೇವರ ವಾಕ್ಯದಲ್ಲಿ ನಡೆಸ್ತಿರುವಾಗ ಕೆಡಿಸುವಂಥವರನ್ನು ನಾವು ನೋಡ್ತಾ ಇದ್ದೇವೆ. ಕೆಲವೊಮ್ಮೆ ಸಭೆಗಳಲ್ಲಿ ಎದ್ದು ಬಂದು ಕೆಡಿಸುವವರಾಗಿರುತ್ತಾರೆ, ಇನ್ನು ಕೆಲವೊಮ್ಮೆ ಹೊರಗಿನಿಂದ ಬಂದು ಕೆಡಿಸುವಂಥವರಾಗಿರ್ತಾರೆ. ಇಂಥವರ ವಿಷಯದಲ್ಲಿ ಎಚ್ಚರವಾಗಿರಬೇಕೆಂದು ದೇವರ ಪವಿತ್ರಾತ್ಮನು ನುಡಿಯುತ್ತಾ ಇರುವಂಥದ್ದನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಈಗ ನೋಡಿ, ಅವರು ಪ್ರೀತಿ ಇರುವಂಥವರು, ನಂಬಿಕೆ ಉಳ್ಳಂಥವರು, ಪರೋಪಕಾರ ಮಾಡುವಂಥವರು, ತಾಳ್ಮೆ ಉಳ್ಳಂಥವರು, ಅವರು ಹಿಂದಿಗಿಂತ ಈಗ ಒಳ್ಳೆ ದೊಡ್ಡ ಕಾರ್ಯಗಳನ್ನು ಮಾಡುವಂಥವರಾಗಿದ್ದಾರೆ. ಇಷ್ಟೆಲ್ಲ ಇದ್ದರೂ ಕೂಡ ಅವರ ಮಧ್ಯದಲ್ಲಿ ಈ ದುರ್ಬೋಧನೆ ಮಾಡುವಂಥ ಒಬ್ಬ ಸ್ತ್ರೀಯ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಈಗ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಇಂಥ ದುರ್ಬೋಧನೆ ಮಾಡುವಂಥ ಸ್ತ್ರೀಯನ್ನು ನೀನು ತಡೆಯದೇ ಬಿಟ್ಟಿದ್ದಿ. ನಾವು ಹೇಗೆ ತಡೆಯಬೇಕು ಎಂಬಂಥದ್ದು ಕೂಡ ಮುಖ್ಯವಾದಂಥ ವಿಷಯ. ಓ, ಯಾರು ಏನು ಬೇಕಾದರೆ ಮಾಡಲಿ, ನಾನು ಕರ್ತನಲ್ಲಿರುವ ನಂಬಿಕೆಯಲ್ಲಿ ಇರ್ತೇನೆ, ನಾನು ಪ್ರೀತಿ ಅಥವಾ ನಂಬಿಕೆ, ಪರೋಪಕಾರ, ತಾಳ್ಮೆ ಇಂಥ ವಿಷಯಗಳಲ್ಲಿ ನಾನು ಯಾವತ್ತೂ ರಾಜಿ ಮಾಡಿಕೊಳ್ಳುವುದಿಲ್ಲ, ನಾನು ಅದರಲ್ಲಿ ನೆಲೆಗೊಂಡಿರ್ತೇನೆ, ಇವರು ಏನು ಬೇಕಾದರೆ ಮಾಡಲಿ, ಅದು ನನಗೆ ಸಂಬಂಧವಿಲ್ಲ ಎಂಬುದಾಗಿ ನಾವು ನೆನೆಸಿಕೊಳ್ಳುವಾಗ ಏನಾಗ್ತದೆ, ನಾವು ದೇವರು ಮೆಚ್ಚುವಂಥ ಕಾರ್ಯ ಮಾಡುವಂಥವರು ಆಗಿರುವುದಿಲ್ಲ. ನಾವು ಇಂಥ ವಿಷಯಗಳನ್ನು ಹೇಳಿ ಜನರನ್ನು ಎಚ್ಚರಿಸುವ ಕೆಲಸವನ್ನು ಮಾಡಬೇಕು.
ಜನರು ತಪ್ಪಾದ ಮಾರ್ಗದಲ್ಲಿ ಹೋಗುವಾಗ ದೇವರ ವಾಕ್ಯವನ್ನು ಹೇಳಿ ಎಚ್ಚರಿಸುವ ಕೆಲಸವನ್ನು ನಾವು ಮಾಡಬೇಕು. ಮಾತ್ರವಲ್ಲ, ಪ್ರಾರ್ಥನೆ ಮಾಡಿ ಅಂಥ ಆತ್ಮಗಳ ಮೇಲೆ, ದುರಾತ್ಮಗಳ ಮೇಲೆ ನಾವು ಜಯವನ್ನು ಪಡೆಯಬೇಕು. ಇದು ದುರ್ಬೋಧನೆ ಎಂಬುದಾಗಿ ನಾವು ತಿಳಿಸಿಕೊಡುವಂಥವರಾಗಿರಬೇಕು. ನೋಡಿ, ನಾವು ದುರ್ಬೋಧನೆ ಎಂಬುದಾಗಿ ತಿಳಿಸಿಕೊಡಬೇಕು ಅಂತ ಹೇಳಿದರೆ ನಾವು ದೇವರ ವಾಕ್ಯವನ್ನು ಚಂದವಾಗಿ ಕಲಿಯಬೇಕು, ಪ್ರಾರ್ಥನೆಯೊಂದಿಗೆ ಕಲಿಯಬೇಕು, ದೇವರ ಸನ್ನಿಧಿಯಲ್ಲಿ ಕುಳಿತುಕೊಂಡು ನಾವು ದೇವರ ವಾಕ್ಯವನ್ನು ಕಲಿಯಬೇಕು ಎಂಬುದಾಗಿ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಎಂತೆಂಥ ಬೋಧನೆಗಳಿದ್ದಾವೆ. ಜಾರತ್ವ ಮಾಡ್ಬೋದು. ನೋಡಿ, ಈ ಈಸಬೇಲಳ ಬೋಧನೆ ಕೂಡ ಇಷ್ಟೇ. ನೀನು ಹೃದಯದಲ್ಲಿ ಯೇಸು ಸ್ವಾಮಿಯನ್ನು ನಂಬಿದ್ದಿ ಸಾಕು, ಇನ್ನು ಏನು ಪಾಪ ಮಾಡಿದರೂ ಅದು ಪಾಪವಾಗುವುದಿಲ್ಲ, ಇನ್ನು ಪಾಪ ಮಾಡಿದರೂ ಕೂಡ ಅದು ಪಾಪವಾಗುವುದಿಲ್ಲ. ಯಾಕಂತೇಳಿದರೆ ನೀನು ಹೃದಯದಲ್ಲಿ ಯೇಸುವನ್ನು ನಂಬಿಬಿಟ್ಟಿದ್ದಿ, ಆತ್ಮರಕ್ಷಣೆ ಹೊಂದಿಬಿಟ್ಟಿದೆ, ಇನ್ನು ನಿನ್ನ ಶರೀರದಿಂದ ಜಾರತ್ವ ಮಾಡಿದರು ಅಥವಾ ಯಾವುದನ್ನು ತಿಂದರು ಎಂಥದನ್ನು ತಿಂದರೂ ಕೂಡ ನಿನಗೆ ಯಾವ ಪಾಪವೂ ತಾಗುವುದಿಲ್ಲ ಅಥವಾ ಯಾವುದೇ ರೀತಿಯಲ್ಲಿ ನೀನು ದೋಷಿಯಾಗಿ ಎಣಿಸಲ್ಪಡುವುದಿಲ್ಲ ಎಂಬುದಾಗಿ. ನೋಡಿ, ಅವಳ ಬೋಧನೆ ಏನಾಯಿತು ಅಂತೇಳಿದರೆ ತುಂಬ ಜನ ಹಾಳಾಗಲಿಕ್ಕೆ ಕಾರಣವಾಯಿತು. ನೋಡಿ, ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ, ನಾವು ಆತ್ಮರಕ್ಷಣೆ ಹೊಂದಿದರೂ ಕೂಡ ಈ ಆತ್ಮ ಇರುವಂಥದ್ದು ನಮ್ಮ ಶರೀರದಲ್ಲಿ. ನೋಡಿ, ಆ ಏದೆನ್ ತೋಟದಲ್ಲಿ ಅವರು ಹಣ್ಣು ತಿಂದು ಪಾಪ ಮಾಡಿದ್ದು ಆತ್ಮಕ್ಕೆ ಹಣ್ಣು ತಿಂದಿದ್ದಲ್ಲ, ತಿಂದದ್ದು ಶರೀರಕ್ಕೆ, ಶರೀರದಿಂದಲೇ ಅವರು ತಿಂದಿದ್ದು. ಅಥವಾ ಆತ್ಮದ ಮನುಷ್ಯ ಅಥವಾ ಆತ್ಮ ಹಣ್ಣು ತಿಂದು ಪಾಪ ಮಾಡಿದ್ದಾಗಿರಲಿಲ್ಲ. ಆದಾಮ ಮತ್ತು ಹವ್ವರ ಶರೀರದಿಂದಲೇ ಅವರು ಹಣ್ಣನ್ನು ತಿಂದಿದ್ದು. ಹಾಗಾದರೆ ಶರೀರದಿಂದ ಮಾಡಿದ ಪಾಪದಿಂದಾಗಿ ಶರೀರದಲ್ಲಿ ಇರುವಂಥ ಆತ್ಮ ಕೂಡ ಪಾಪಿಯಾಗಿ ಪರಿಗಣಿಸಲ್ಪಡ್ತದೆ. ಅಥವಾ ಈ ಶರೀರ, ಆತ್ಮ, ಪ್ರಾಣ ಮೂರು ಒಂದೇ. ಶರೀರ ಮಾಡಿದ ಪಾಪಕ್ಕೆ ಆತ್ಮ ಅಲ್ಲಿ ಜವಾಬ್ದಾರಿಕೆಯನ್ನು ಹೊತ್ತುಕೊಳ್ಳಬೇಕಾಗ್ತದೆ. ಅಥವಾ ಶರೀರ ಮಾಡಿದ ಒಳ್ಳೆಯ ಕಾರ್ಯದಿಂದ ಆತ್ಮಕ್ಕೆ ಏನಾಗ್ತದೆ, ಒಳ್ಳೆಯ ಹೆಸರು ಬರ್ತದೆ. ನೋಡಿ, ಅದಕ್ಕಾಗಿ ವಾಕ್ಯದಲ್ಲಿ ನಾವು ನೋಡ್ತೇವೆ 2 ಕೊರಿಂಥ 5ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ, ನಾವು ಶರೀರದಲ್ಲಿ ಇದ್ದಾಗ ಮಾಡಿದ ಒಳ್ಳೆಯದಕ್ಕಾಗಲಿ ಕೆಟ್ಟದ್ದಕ್ಕಾಗಲಿ ಕ್ರಿಸ್ತನ ನ್ಯಾಯಾಸನದ ಮುಂದೆ ನಾವು ಯಥಾ ಪ್ರಕಾರದಲ್ಲಿ ಕಾಣಿಸಿಕೊಳ್ಳಬೇಕಾಗ್ತದೆ ಎಂಬುದಾಗಿ. ನೋಡಿ, ನಾವು ಶರೀರದಲ್ಲಿ ಇದ್ದಾಗ ಮಾಡಿದ, ನೋಡಿ, ಶರೀರವನ್ನು ಬಿಟ್ಟ ಮೇಲೆ ಪಾಪ ಮಾಡುವಂಥ ವಿಷಯ ಎಂಬುದು ಬರುವುದೇ ಇಲ್ಲ. ಸತ್ತ ಮೇಲೆ ಅವನು ಪಾಪವನ್ನು ಮಾಡುವುದಿಲ್ಲ, ಪುಣ್ಯವನ್ನು ಮಾಡುವುದಿಲ್ಲ. ಅವನು ಶರೀರದಲ್ಲಿದ್ದಾಗ ಮಾಡಿದ ಒಳ್ಳೆಯ ಕಾರ್ಯಕ್ಕಾಗಲಿ ಕೆಟ್ಟ ಕಾರ್ಯಕ್ಕಾಗಲಿ ಅಥವಾ ಕ್ರಿಸ್ತನನ್ನು ನಂಬಿ ಹೃದಯದಲ್ಲಿ ಸ್ವೀಕಾರ ಮಾಡಿದ್ದಕ್ಕಾಗಲಿ ನಂಬದೇ ಇದ್ದದ್ದಕ್ಕಾಗಲಿ ಅದಕ್ಕೆ ಪ್ರತಿಫಲವನ್ನು ಅವನು ಹೊಂದಿಕೊಳ್ಳಬೇಕಾಗ್ತದೆ. ಪ್ರತಿಫಲವನ್ನು, ಸರಿಯಾದ ಪ್ರತಿಫಲವನ್ನು ಹೊಂದಿಕೊಳ್ಳಬೇಕಾಗ್ತದೆ. ಹಾಗಾಗಿ ಆತ್ಮರಕ್ಷಣೆ ಹೊಂದಿ ಆಗಿದೆ. ಇನ್ನು ಶರೀರದಿಂದ ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳಿದರೆ ಸಾಧ್ಯವಿಲ್ಲ. ಆತ್ಮ ಶಿಕ್ಷೆಗೆ ಗುರಿಯಾದದ್ದು ಶರೀರ ಮಾಡಿದ ಪಾಪದಿಂದಲೇ.
ಆತ್ಮ ರಕ್ಷಣೆ ಹೊಂದುವಂಥದ್ದು ಈ ಶರೀರದಲ್ಲಿ ಕ್ರಿಸ್ತನಿಗೆ ಸ್ಥಳ ಕೊಡುವುದರಿಂದಲೇ. ನೋಡಿ, ಯೇಸು ಕ್ರಿಸ್ತನನ್ನು ಹೃದಯದಲ್ಲಿ ನಂಬಿ ಬಾಯಿಯಿಂದ ಅರಿಕೆ ಮಾಡಿದಾಗ ನಮ್ಮ ಆತ್ಮರಕ್ಷಣೆ ಹೊಂದ್ತದೆ. ಈ ಶರೀರ, ದೇವರ ವಾಕ್ಯ ಹೇಳ್ತದೆ, 1 ಕೊರಿಂಥ್ಯ 3ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ನೀವು ದೇವರ ಆಲಯವಾಗಿದ್ದೀರೆಂದು ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂಬುದು ನಿಮಗೆ ಗೊತ್ತಿಲ್ಲವೋ? ಯಾವನಾದರೂ ದೇವರ ಆಲಯವನ್ನು ಹಾಳು ಮಾಡಿದರೆ ದೇವರು ಅವನನ್ನು ಹಾಳು ಮಾಡುವನು ಎಂಬುದಾಗಿ. ಹಾಗಾದರೆ ಇದು ದೇವರ ಆಲಯ. ಈ ಆಲಯವನ್ನು ಯಾರಾದರೂ ಹಾಳು ಮಾಡಿದರೆ ದೇವರು ಅವನನ್ನು ಶಿಕ್ಷಿಸುವನು ಎಂಬುದಾಗಿ ನಮಗೆ ಬಹಳ ಸ್ಪಷ್ಟವಾಗಿ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಆತ್ಮರಕ್ಷಣೆ ಒಂದೇ ಆಗಿದೆ. ಇನ್ನು ಶರೀರದಿಂದ ಏನಾದರೂ ಬೇಕಾದರೆ ಏನು ಬೇಕಾದರೂ ಮಾಡ್ಬೋದು, ಪಾಪ ಮಾಡ್ಬೋದು ಎಂಬುದಾಗಿ ನೆನೆಸಿಕೊಳ್ಳುವಂಥದ್ದು ಅದು ಸೈತಾನನ ಬೋಧನೆ ಎಂಬುದಾಗಿ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಸೈತಾನ ಭಾಳ ಮೋಸಗಾರನಾಗಿದ್ದಾನೆ, ಅವನು ತಂತ್ರಗಾರನಾಗಿದ್ದಾನೆ, ಅವನು ಜನರನ್ನು ತಂತ್ರದ ರೂಪದಲ್ಲಿ ಅಥವಾ ತಂತ್ರಗಾರಿಕೆಯಿಂದ ಕೆಡಿಸುವಾತನಾಗಿದ್ದಾನೆ. ಹಾಗಾಗಿಯೇ ವಾಕ್ಯ ಹೇಳ್ತದೆ, ನೀವು ಸೈತಾನನ ತಂತ್ರಗಳನ್ನು ತಿಳಿಯದವರಲ್ಲವಲ್ಲ. ಕೆಲವರು ಹೇಳ್ತಾರೆ, ಹೌದು, ಈ ಶರೀರಕ್ಕೆ ಕೆಲವೊಂದು ವೀಕ್ನೆಸ್ ಇರ್ತದೆ, ತೊಂದರೆ ಇಲ್ಲ, ನನ್ನ ಆತ್ಮದಲ್ಲಿ ಕರ್ತನನ್ನು ನಂಬಿಬಿಟ್ಟಿದ್ದೇನೆ. ಕೆಲವರು ಹೇಳ್ತಾರೆ ತಮ್ಮ ವೀಕ್ನೆಸ್ಸನ್ನೇ ತಮ್ಮ ಭಾಳ ದೊಡ್ಡ ಪ್ಲಸ್ ಎಂಬಂಥ ರೀತಿಯಲ್ಲಿ, ನನಗೆ ಸ್ವಲ್ಪ ಸಿಟ್ಟು ಜಾಸ್ತಿ, ಆದರೆ ಒಳ್ಳೆಯ ಮನುಷ್ಯ, ನಾನು ಒಳ್ಳೆಯ ಮನುಷ್ಯ, ಸಿಟ್ಟು ಸ್ವಲ್ಪ ಜಾಸ್ತಿ. ಕೆಲವರ ಬಗ್ಗೆ ಕೆಲವರು ಹೇಳ್ತಾರೆ, ಅವರು ಭಾಳ ಒಳ್ಳೆಯ ಜನ, ಆದರೆ ಸಿಟ್ಟು ಮಾತ್ರ ಸ್ವಲ್ಪ ಜಾಸ್ತಿ, ಬೇಗ ಸಿಟ್ಟು ಇಳೀತದೆ. ನೋಡಿ, ಈ ಈ ತಪ್ಪು ಕಾರ್ಯಗಳನ್ನೇ ಕೆಲವರು ಹೊಗಳೋರಾಗಿರ್ತಾರೆ. ಈ ರೀತಿಯಾದ ಈ ಅನೇಕ ವಿಷಯಗಳಿದ್ದಾವೆ, ತಪ್ಪನ್ನೇ ಹೊಗಳಿಕೊಳ್ಳುವಂಥದ್ದು. ನೋಡಿ, ಆದರೆ ಈ ತಪ್ಪು ನಮ್ಮನ್ನು, ಈ ಪಾಪಗಳು ನಮ್ಮನ್ನು ನಾಶಕ್ಕೆ ಒಯ್ಯುತ್ತವೆ ಎಂಬುದು ನಮಗೆ ದೇವರ ವಾಕ್ಯ ತಿಳಿಸಿಕೊಡ್ತಾ ಇದೆ. ಆದರೆ ತಪ್ಪು ಮಾಡದ ವ್ಯಕ್ತಿಗಳು ಯಾರೂ ಸಹ ಇಲ್ಲ. ಆದರೆ ಮಾಡಿದ ತಪ್ಪಿಗಾಗಿ ನಿಜವಾಗಿ ಪಶ್ಚಾತ್ತಾಪಪಟ್ಟು ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟರೆ ನಾವು ದೇವರ ಮಕ್ಕಳಾಗಿ ಮುಂದುವರಿಯೋದಕ್ಕೆ ಸಾಧ್ಯವಾಗ್ತದೆ. ನೋಡಿ, ಅದಕ್ಕಾಗಿಯೇ 1 ಯೋಹಾನ 1ನೇ ಅಧ್ಯಾಯ 7ರಿಂದ 9ರವರೆಗಿನ ವಾಕ್ಯದಲ್ಲಿ ನೋಡ್ತೇವೆ, ನಮ್ಮಲ್ಲಿ ತಪ್ಪು ಇಲ್ಲ ಅಂತ ನಾವು ಹೇಳೋದಾದರೆ ನಮ್ಮನ್ನು ನಾವೇ ಮೋಸ ಮಾಡಿಕೊಳ್ಳೋರಾಗಿದ್ದೆ. ಒಪ್ಪಿಕೊಂಡು ಅರಿಕೆ ಮಾಡಿದರೆ ಯೇಸುವಿನ ರಕ್ತ ಸಕಲ ಪಾಪಗಳನ್ನು ತೊಳೆದು ಶುದ್ಧೀಕರಿಸ್ತದೆ ಎಂಬುದಾಗಿ. ಈಗ ಮುಂದೆ ನಾವು ನೋಡ್ತೇವೆ, ಈ ತುವತೈರ ಸಭೆಯಲ್ಲಿ ಅನೇಕರು ತಪ್ಪಾದ ಮಾರ್ಗಕ್ಕೆ ಹೋದರು. ಈಗ ಯೇಸು ಸ್ವಾಮಿ 21ರಿಂದ ಮುಂದೆ ವಾಕ್ಯಗಳಲ್ಲಿ ನೋಡ್ತೇವೆ, ದೇವರ ಕಡೆಗೆ ತಿರುಗಿಕೊಳ್ಳಲಿಕ್ಕೆ ಯೆಜಬೆಲಳಿಗೆ ಕೂಡ ಅವಕಾಶ ಕೊಡ್ತಾ ಇದ್ದಾರೆ. ಆದರೆ ಅವಳು ತಿರುಗಿಕೊಳ್ಳುವುದಕ್ಕೆ ಅವಳಿಗೆ ಇಷ್ಟ ಇಲ್ಲ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಅವಳು ಶಿಕ್ಷಿಸಲ್ಪಡುವವಳಾಗಿದ್ದಾಳೆ. 21 ಮತ್ತು 22ನೇ ವಾಕ್ಯದಲ್ಲಿ ಅವರು ಶಿಕ್ಷೆಗೆ ಒಳಪಡುವವರಾಗಿದ್ದಾರೆ ಎಂಬುದಾಗಿ ನಾವು ನೋಡುವಂಥವರಾಗಿದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಆದರೆ ಯಾರು ದೇವರ ಕಡೆಗೆ ತಿರುಗಿಕೊಳ್ಳುವಂಥವರಾಗಿದ್ದಾರೆ ಅಂಥವರಿಗೆ ಕರ್ತನು ಬಿಡುಗಡೆ ಕೊಡುವಾತನಾಗಿದ್ದಾನೆ. ನೋಡಿ, 21, 22, 23 ವಾಕ್ಯಗಳಲ್ಲೆಲ್ಲ ಇದನ್ನೇ ನಾವು ನೋಡ್ತೇವೆ. ತಿರುಗಿಕೊಳ್ಳುವುದಕ್ಕೆ ಅವಕಾಶವನ್ನು ದೇವರು ಕೊಡುವಾತನಾಗಿದ್ದಾನೆ.
ನೋಡಿ, ಈ ದುರ್ಬೋಧನೆ ಮಾಡುವಂಥವರಿಗೆ ಕೂಡ ದೇವರ ಕಡೆಗೆ ತಿರುಗಿ ಕೊಡಲಿಕ್ಕೆ ಅವಕಾಶಗಳನ್ನು ದೇವರು ಕೊಡುವಂತನಾಗಿದ್ದಾನೆ. ಇವತ್ತು ದುರ್ಬೋಧನೆ ಮಾಡುವಂಥ ಅನೇಕರು ಗೊತ್ತಿಲ್ಲದೆ ಗೊತ್ತಿದ್ದುಕೊಂಡು ಎಲ್ಲ ಮಾಡುವವರು ಇದ್ದಾರೆ. ಆದರೆ ದೇವರು ಎಲ್ಲರಿಗೆ ಅವಕಾಶ ಕೊಡುವಂತನಾಗಿದ್ದಾನೆ. ಎರಡು, ದುರ್ಬೋಧನೆಗೆ ಒಳಬಿದ್ದವರಿಗೆ ಕೂಡ ಅವಕಾಶ ಕೊಡುವಾತನಾಗಿದ್ದಾನೆ. ದೇವರ ಕಡೆಗೆ ತಿರುಗಿಕೋ, ದುರ್ಬೋಧನೆಯನ್ನು ಬಿಟ್ಟು ಬಿಡು, ತಪ್ಪಾದ ಬೋಧನೆಯನ್ನು ಬಿಟ್ಟು ಬಿಡು, ದೇವರ ಕಡೆಗೆ ತಿರುಗಿಕೋ ಎಂಬುದಾಗಿ ದೇವರ ಅವಕಾಶವನ್ನು ಕೊಡುವಾತನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನೋಡಿ, ಅನೇಕ ವಿಧವಾದಂಥ ದುರ್ಬೋಧನೆಗಳಿಂದ ತುಂಬಿದಂಥ ಸಭೆಯಾಗಿತ್ತು ತುವತೈರ ಸಭೆ ಎಂಬುದಾಗಿ. ಆದರೆ ಅಲ್ಲಿ ಅನೇಕರಿಗೆ ದೇವರ ಮೇಲೆ ಪ್ರೀತಿ ಇತ್ತು, ನಂಬಿಕೆ ಇತ್ತು, ಪರೋಪಕಾರ ಮಾಡ್ತಿದ್ರು, ತಾಳ್ಮೆ ಇತ್ತು, ಒಳ್ಳೆ ಕಾರ್ಯಗಳನ್ನು ಮಾಡ್ತಾಯಿದ್ರು. ಆದರೆ ಯೆಜೆಬೇಲಳ ಬೋಧನೆಯಿಂದ ಅನೇಕರು ತಪ್ಪಿ ಹೋಗಿದ್ದರು ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಹಾಗಾಗಿ 25ನೇ ವಾಕ್ಯಕ್ಕೆ ಬರುವಂಥ ಸಮಯದಲ್ಲಿ ಈಗ 24ರಿಂದ ಓದಿಕೊಂಡು ನಾವು ಬೇಗ ಮುಗಿಸುವಂಥವರಾಗಿರೋಣ. ಆದರೆ ತುವತೈರದಲ್ಲಿರುವ ಉಳಿದವರಿಗೆ, ಅಂದರೆ ಅಗಾಧ ಬೋಧೆ ಎಂದು ಹೇಳಿಕೊಂಡಿರುವ ಸೈತಾನನಿಂದ ಪ್ರೇರಿತವಾದ ದುರ್ಬೋಧನೆಯನ್ನು ನಿಮ್ಮಲ್ಲಿ ಯಾರ್ಯಾರು ತಿಳಿಯದೆಯೂ ಅವಲಂಬಿಸದೆಯೂ ಇರುತ್ತಾರೋ ಅವರಿಗೆ ಹೇಳುವುದೇನೆಂದರೆ, ನಿಮಗಿರುವುದನ್ನು ನಾನು ಬರುವ ತನಕ ಬಿಗಿಯಾಗಿ ಹಿಡಿದುಕೊಂಡಿರಬೇಕೆಂಬ ಅಪ್ಪಣೆಯನ್ನೇ ಹೊರತು ಮತ್ತೊಂದು ಭಾರವನ್ನು ನಿಮ್ಮ ಮೇಲೆ ಹಾಕುವುದಿಲ್ಲ. ಆದರೆ ಯಾರ್ಯಾರು ಇಂಥ ದುರ್ಬೋಧನೆಗೆ ಬಿದ್ದಿಲ್ಲ ಅವರಿಗೆ ದೇವರು ಹೇಳ್ತಿದ್ದಾರೆ, ನೀವೇನು ಮಾಡಬೇಕು, ನಿಮಗೆ ಕೊಟ್ಟಂಥ ಆ ನಂಬಿಕೆ, ನಿಮಗೆ ಸಿಕ್ಕಂಥ ರಕ್ಷಣೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅದರಲ್ಲಿ ನೆಲೆಗೊಂಡಿರಬೇಕು. ಕರ್ತನಾಗಿರುವ ಯೇಸು ಕ್ರಿಸ್ತನ ಬರೋಣದವರೆಗೆ ಅದನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನಿಂತರೆ ಸಾಕು ಎಂಬುದಾಗಿ. ಹಾಗಾದರೆ ದೇವರು ಏನು ಮಾಡ್ತಾರೆ? 26ರಿಂದ ಮುಂದಕ್ಕೆ ಓದುವಂಥ ಸಮಯದಲ್ಲಿ, ಯಾವನು ಜಯಶಾಲಿಯಾಗಿದ್ದು ನನಗೆ ಮೆಚ್ಚುಗೆಯಾದ ಕೃತ್ಯಗಳನ್ನು ಕಡೆಯವರೆಗೆ ನಡೆಸುತ್ತಾನೋ ಅವನಿಗೆ ನಾನು ನನ್ನ ತಂದೆಯಿಂದ ಹೊಂದಿದ ಅಧಿಕಾರದಂತೆ ಜನಾಂಗಗಳ ಮೇಲೆ ಅಧಿಕಾರವನ್ನು ಕೊಡುವೆನು. ಅವನು ಕಬ್ಬಿಣದ ಕೋಲಿನಿಂದ ಅವರನ್ನು ಆಳುವನು, ಮಣ್ಣಿನ ಮಡಿಕೆಗಳು ಒಡೆಯುವಂತೆ ಅವರ ಬಲ ಮುರಿದು ಹೋಗುವುದು. ಇದಲ್ಲದೆ ಉದಯ ಸೂಚಕ ನಕ್ಷತ್ರವನ್ನು ಅವನಿಗೆ ಕೊಡುವೆನು. ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಜಯ ಹೊಂದುವವನಿಗೆ ದೇವರೇನು ಮಾಡ್ತಾರೆ? ಜನಾಂಗಗಳ ಮೇಲೆ ಅಧಿಕಾರ ಕೊಡ್ತಾರೆ. ಜಯ ಹೊಂದುವವನಿಗೆ ಉದಯ ಸೂಚಕ ನಕ್ಷತ್ರವನ್ನು ಕೊಡ್ತಾರೆ. ಅಂದರೆ ಈ ಲೋಕದಲ್ಲಿ ಜನಾಂಗಗಳ ಮೇಲೆ ಅಧಿಕಾರ ಸಿಗ್ತದೆ. ಮಾತ್ರವಲ್ಲ, ಕರ್ತನು ಬರುವ ಲೋಕದಲ್ಲಿ ಕೂಡ ನಮಗೆ ಪ್ರತಿಫಲವನ್ನು ಕೊಡುವಂಥ ದೇವರಾಗಿದ್ದಾನೆ. ಸ್ಟಾರ್ಸ್ ನಾವು ನೋಡ್ತೇವೆ, ಈ ಕಾಲದಲ್ಲಿ ಪೊಲೀಸ್ ಅಧಿಕಾರಿಗಳು ಬೇರೆ ಬೇರೆ ರೀತಿಯ ಅಧಿಕಾರಿಗಳಿಗೆ ಅವರಿಗೆ ಪ್ರಮೋಷನ್ ಸಿಕ್ಕಾಗ ಸ್ಟಾರ್ಗಳನ್ನು ಕೊಡ್ತಾರೆ. ಅದೇ ರೀತಿಯಲ್ಲಿ ದೇವರು ಹೇಳ್ತಿದ್ದಾರೆ, ನಿಮಗೆ ಕೂಡ ನಾನೇನು ಮಾಡ್ತೇನೆ, ಪ್ರಮೋಷನ್ ಕೊಡ್ತೇನೆ, ಉನ್ನತ ಅನುಭವಕ್ಕೆ ನಿಮ್ಮನ್ನು ನಡೆಸುವಾತನಾಗಿದ್ದೇನೆ, ಈ ಭೂಮಿಯಲ್ಲಿ ನಡೆಸ್ತೇನೆ. ಮಾತ್ರವಲ್ಲ, ಬರಲಿರುವ ಲೋಕದಲ್ಲಿ ಕೂಡ ನಿಮಗೆ ಉನ್ನತವಾದಂಥ ಅನುಭವದಲ್ಲಿ ನಿಮ್ಮನ್ನು ನಾನು ನಡೆಸುವಾತನಾಗಿದ್ದೇನೆ ಎಂಬುದಾಗಿ. ಹಾಗಾಗಿ ನಾವು ಕೇವಲ ಪ್ರೀತಿ, ನಂಬಿಕೆ, ಪರೋಪಕಾರ, ತಾಳ್ಮೆ ಇದೆಲ್ಲ ಇದೆ ಅಂತೇಳಿ ನಡೆದುಕೊಂಡ್ರೆ ಮಾತ್ರ ಸಾಲುವುದಿಲ್ಲ. ಕೆಟ್ಟ ಕಾರ್ಯಗಳನ್ನು ದ್ವೇಷ ಮಾಡುವಂಥದ್ರ ಜೊತೆಯಲ್ಲಿ ಕೆಟ್ಟ ಕಾರ್ಯಗಳಿಗೆ ಬಿದ್ದಿರುವಂಥವರನ್ನು ತಡೆಯುವಂಥ ಕೆಲಸವನ್ನು ಕೂಡ ಅಥವಾ ಅದರಿಂದ ಬಿಡಿಸುವಂಥ ಕೆಲಸವನ್ನು ಕೂಡ ನಾವು ಮಾಡಬೇಕು. ಎಲ್ಲ ಯೆಜೆಬೇಲಳ ಸ್ಪಿರಿಟಿಗೆ ವಿರುದ್ಧವಾಗಿ ನಾವು ಹೋರಾಡಬೇಕು. ಸೈತಾನ ದುರ್ಬೋಧನೆಗಳಿಗೆ ವಿರುದ್ಧವಾಗಿ ಹೋರಾಡಿ ಕೊನೆಯವರೆಗೆ ಸತ್ಯದಲ್ಲಿ ನೆಲೆಗೊಂಡಿರಬೇಕೆಂಬುದಾಗಿ ದೇವರು ನಮ್ಮ ಕುರಿತಾಗಿ ಬಯಸ್ತಾ ಇದ್ದಾನೆ. ಹಾಗಾಗಿ ದೇವರ ಕರಗಳಲ್ಲಿ ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥನೆ ಮಾಡೋಣ. ದೇವರ ವಾಕ್ಯಗಳ ಮೂಲಕ ಎಲ್ಲರನ್ನ ಆಶೀರ್ವದಿಸಲಿ ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾಗಿರುವಂಥ ನಮ್ಮ ಪರಲೋಕದ ತಂದೆಯಾಗಿರುವ ದೇವರೇ, ನಿನ್ನ ಪರಿಶುದ್ಧವಾದ ನಾಮಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ನಾವು ಸಲ್ಲಿಸುವರಾಗಿದ್ದೇವೆ. ನಿನ್ನ ವಾಕ್ಯದಿಂದ ನಾವು ಕೇಳಿದ್ದೇವೆ, ತುವತೆರ ಸಭೆಗೆ ಕೊಟ್ಟಂಥ ಸಂದೇಶದ ಮೂಲಕವಾಗಿ ನೀನು ನಮ್ಮೊಂದಿಗೆ ಮಾತನಾಡಿದ್ದಿ. ಹೌದು ಸ್ವಾಮಿ, ನಾವು ಪ್ರೀತಿ, ನಂಬಿಕೆ, ಪರೋಪಕಾರ, ತಾಳ್ಮೆ ಹಾಗೆ ಶ್ರೇಷ್ಠವಾದ ಕಾರ್ಯ ಅನೇಕ ಸಂಗತಿಗಳು ನಮ್ಮಲ್ಲಿ ಪ್ಲಸ್ ಪಾಯಿಂಟುಗಳು ಇರಬಹುದು. ಆದರೆ ಅನೇಕ ಸಾರಿ ಸ್ವಾಮಿ, ಹೌದು ಕರ್ತನೆ, ತುವತೆರ ಸಭೆಯಲ್ಲಿ ನಡೆದ ಹಾಗೆ ಅನೇಕ ತಪ್ಪು ಕಾರ್ಯಗಳನ್ನು ಕಂಡು ನಾವು ಕಾಣದವರ ಹಾಗೆ, ಹೌದು ಖಂಡಿಸತಕ್ಕಂಥ ಅನೇಕ ತಪ್ಪು ಕಾರ್ಯಗಳನ್ನು ಖಂಡಿಸದೆ ಜನರನ್ನು ಎಚ್ಚರಿಸದೇ ಇರುವವರಾಗಿ ಕೂಡ ತಪ್ಪು ಮಾಡುವವರಾಗಿದ್ದೇವೆ. ಹೌದು ಸ್ವಾಮಿ ಕರ್ತನೆ, ಅಪ್ಪ ನೀನು ಕರ್ತನೆ ನಮಗೆ ಸಹಾಯ ಮಾಡಬೇಕೆಂದು, ವಿಶೇಷವಾಗಿ ವಾಕ್ಯವನ್ನು ಕೇಳಿದ ಎಲ್ಲರಿಗೆ ನೀನು ಸಹಾಯ ಮಾಡಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಿನ್ನ ವಾಕ್ಯದಲ್ಲಿ ನೋಡಿದ್ದೇವೆ, ಆ ದುರ್ಬೋಧನೆಗಳಿಗೆ ಒಳಪಡದೆ, ಸೈತಾನ ಅಗಾಧ ಬೋಧೆಗೆ ಒಳಪಡದೆ ಇರುವಂಥವರಿಗೆ ನೀನು ಹೇಳ್ತಾ ಇದ್ದಿ. ಹೌದು ಸ್ವಾಮಿ, ನಿಮಗಿರುವಂಥದ್ರನ್ನು ನೀವು ಗಟ್ಟಿಯಾಗಿ ಹಿಡಿದುಕೊಂಡು ಕ್ರಿಸ್ತನ ಬರೋಣದವರೆಗೆ ಸ್ಥಿರವಾಗಿ ನಿಲ್ಲಬೇಕೆಂದು ಹೇಳಿದ್ದಿ. ಹೌದು ಸ್ವಾಮಿ, ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡುತ್ತಿರುವಂಥ ಪ್ರತಿಯೊಬ್ಬರು ಎಲ್ಲ ವಿಧವಾದ ದುರ್ಬೋಧನೆಗಳಿಂದ ಬಿಡುಗಡೆ ಹೊಂದಿ ಕ್ರಿಸ್ತ ನಂಬಿಕೆಯಲ್ಲಿ ಕಡೆಯವರೆಗೆ ಸ್ಥಿರವಾಗಿ ದೃಢವಾಗಿ ನಿಲ್ಲುವಂತೆ ನೀನು ಸಹಾಯ ಮಾಡಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಮಾತ್ರವಲ್ಲ, ವಿವಿಧ ರೀತಿಯ ಶೋಧನೆಗಳ ಮೂಲಕ, ಸಂಕಷ್ಟಗಳ ಮೂಲಕ ಹೌದು ಹಾದು ಹೋಗುತ್ತಿರುವಂಥ ಎಲ್ಲರಿಗೆ ನೀನು ಬಿಡುಗಡೆ ಕೊಡಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಹೌದು ಕರ್ತನೆ, ಎಲ್ಲ ರೀತಿಯ ಮೋಸ ವಂಚನೆಗಳಿಂದ ಕಾಪಾಡು, ದುರ್ಬೋಧನೆಗಳಿಂದ ಕಾಪಾಡು. ಮಾತ್ರವಲ್ಲ, ರೋಗದಲ್ಲಿ ಇರುವಂಥವರಿಗೆ ಬಿಡುಗಡೆ ಸೌಖ್ಯವನ್ನು ಕೊಡು, ಸಾಲದಲ್ಲಿರುವಂಥವರಿಗೆ ಬಿಡುಗಡೆ ಹೌದು ಕರ್ತನೆ ನೀನು ಅದ್ಭುತವಾಗಿ ಕೊಡಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಿನ್ನ ಪರಿಶುದ್ಧವಾದ ಕರಗಳಲ್ಲಿ ಪ್ರತಿಯೊಬ್ಬೊಬ್ಬರನ್ನು ಒಪ್ಪಿಸಿದ್ದೇನೆ. ಈ ದಿನ ವಾಕ್ಯ ಕೇಳಿದ ಎಲ್ಲರನ್ನ ಆತ್ಮಿಕ, ಶಾರೀರಿಕ, ಮಾನಸಿಕ, ಕೌಟುಂಬಿಕ ಪ್ರತಿಯೊಂದು ವಿಷಯಗಳಲ್ಲಿ ನೀನು ಆಶೀರ್ವಾದಿಸಿ ನಡೆಸು. ಪ್ರಾರ್ಥನೆ ಕೇಳಿದ್ದಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡಿದ್ದೀರಲ್ಲ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾನೆ. ನಿಮಗೆ ಪ್ರಾರ್ಥನಾ ಮನವಿ ಇರುವುದಾದರೆ ಅಥವಾ ಯಾವುದಾದರೂ ರೀತಿಯಲ್ಲಿ ನಿಮಗೆ ಸಲಹೆಗಳು ಬೇಕಾಗಿರುವುದಾದರೆ ನಮ್ಮನ್ನು ಸಂಪರ್ಕಿಸಿ. ನಾವು ನಿಮಗೋಸ್ಕರ ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಹೊಸ ಸಂಚಿಕೆಯಲ್ಲಿ ನಾವು ತಿರುಗಿ ಭೇಟಿಯಾಗ್ತೇವೆ. ಅಲ್ಲಿವರೆಗೆ ದೇವರ ಕೃಪೆ ಎಲ್ಲರೊಂದಿಗಿರಲಿ. ಆಮೇನ್.